ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಕನಕ ಹೇಗಿದ್ಯಾ, ಹೇಗ್ ನಡೀತಾ ಇದೆ ಸ್ಟಡೀಸು ಅಂತ ರವಿ ಕೇಳ್ತಾನೆ. ತಿರುಪತಿ ಬೆಟ್ಟದವರೆಗೂ ನಡ್ಕೊಂಡು ಹೋಗಿದೆ, ಇನ್ ಬೆಟ್ಟ ಹತ್ತೋದೊಂದು ಬಾಕಿ ಇದೆ. ಅಮ್ಮ ಶ್ರುತಿ, ನೀನ್ ಹೋಗಿ ಕೈಕಾಲು ತೊಳ್ಕೊಂಬಾ, ನಾನ್ ನಿನ್ಗೆ ತಿಂಡಿ ಕೊಡ್ತೀನಿ ಆಯ್ತಾ ಅಂತ ಶಾಂತಿ ಹೇಳ್ತಾಳೆ. ಸರಿಯತ್ತೆ ಆ ಮೀನವ್ರೆ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಶ್ರುತಿ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ರವಿ ಹಾಗೂ ಸೂರ್ಯ ಸೇರಿ ಎಲ್ಲರಿಗೂ ಕಿಚಡಿ ಮಾಡಿರ್ತಾರೆ. ಹೂ ಕಟ್ತಾ ಇರೋ ಎಲ್ಲಾರ್ಗೂ ಕೊಟ್ಟು ನಂತರ ಮನೋಜ ನೀನ್ ತಗೋ ಅಂತ ರವಿ ಹೇಳ್ತಾನೆ. ಸ್ಮೆಲ್ ಸಖತ್ತಾಗಿದೆ ಕಣೋ ಅಂತ ಮನೋಜ ಹೇಳ್ತಾನೆ. ತುಪ್ಪ ಗೋಡಂಬಿ ಎಲ್ಲಾ ಹಾಕ್ ಮಾಡಿದ್ದೀನಿ ತಗೊಳ್ಳೋ ಅಂತ ರವಿ ಹೇಳ್ತಾನೆ. ಮನೋಜ್ ತಗೊಳಕ್ ಹೋಗ್ತಾನೆ. ಆದ್ರೆ ರೋಹಿಣಿ ಬೇಡ ಅಂತ ಕಣ್ಣಲ್ಲೇ ಸಿಗ್ನಲ್ ಮಾಡ್ತಾಳೆ. ಅದ್ಗೆ ನೀವು ತಗೊಳ್ಳಿ ಅಂತ ರವಿ ಹೇಳ್ತಾನೆ. ಆ ಬೇಡ ರವಿ, ನನ್ಗೆ ಕಿಚಡಿ ಇಷ್ಟ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ನೀರ್ ಕುಡಿಯೋಕೆ ಅಂತ ಸೂರ್ಯ ಕಿಚನ್ಗೆ ಬರ್ತಾನೆ. ಆದ್ರೆ ಅಲ್ಲಿ ಕಿಚಡಿನ ಬೇಡ ಅಂದ ರೋಹಿಣಿ ಹಾಗೆ ಮನೋಜ್ ಇಬ್ರು ಕಿಚನ್ ನಲ್ಲಿ ಕದ್ದು ತಿಂತ ನಿಂತಿರ್ತಾರೆ. ಅದನ್ನ ನೋಡಿ ಸೂರ್ಯ ಶಾಕ್ ಆಗ್ತಾನೆ. ಈ ಸಂಚಿಕೆ ಸಂಪೂರ್ಣ ವಿಡಿಯೋಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.